ಹರೇ ಕೃಷ್ಣ. CHAKRABJA MANDALA ಮುಂದಿನ ಪಾಠ ಐದನೇದು. ಈಗ ರಚಿತವಾಗಿರುವ ವೃತ್ತವನ್ನು ಒಳಗೊಂಡಂತೆ ಒಂದು ತ್ರಿಕೋಣವನ್ನು ರಚಿಸಬೇಕು. ತ್ರಿಕೋಣವನ್ನು ರಚಿಸುತ್ತಿರುವಾಗ ನಾವು ನಮ್ಮ ದಡ್ಡತನವನ್ನು ತೊಡೆದು ಹಾಕಿ ಬೆಳಕನ್ನು ದಯಪಾಲಿಸುವ ಘೃಣಿ ಸೂರ್ಯನಾರಾಯಣ ಪರಮಾತ್ಮನ ಸ್ಮರಣೆಯಲ್ಲಿರಬೇಕು. ಸೂರ್ಯನಾರಾಯಣ ಘೃಣಿ ಪರಮಾತ್ಮನ ಸ್ಮರಣೆಯಲ್ಲಿ ಇರಬೇಕು. ನಾವು ರಚಿಸಿರುವ ತ್ರಿಕೋಣವು ಊರ್ಧ್ವಮುಖವಾಗಿರಲಿ. ತ್ರಿಕೋಣದ ಒಂದು ಮೂಲೆಯಲ್ಲಿ ಇಚ್ಛಾಶಕ್ತಿಯ ಪ್ರೇರಕವಾದ ಶ್ರೀಂ ಬೀಜವನ್ನು ಬರೆಯಬೇಕು. ಒಂದು ಮೂಲೆ ಶ್ರೀದೇವಿ. ತ್ರಿಕೋಣದ ನಂತರದ ಮೂಲೆಯಲ್ಲಿ ಕ್ರಿಯಾಶಕ್ತಿಗೆ ಪ್ರೇರಕವಾದ ಕ್ಲೀಂ ಬೀಜ ಮಂತ್ರವನ್ನು ಬರೆಯಬೇಕು, ಭೂದೇವಿ. ತ್ರಿಕೋಣದ ಉಳಿದ ಮೂಲೆಯಲ್ಲಿ ಜ್ಞಾನಶಕ್ತಿಗೆ ಪ್ರೇರಕವಾದ ಹ್ರೀಂ ಬೀಜ ಮಂತ್ರವನ್ನು ಬರೆಯಬೇಕು, ದುರ್ಗಾದೇವಿ. ತ್ರಿಕೋಣದ ಯಾವ ಮೂಲೆಯಿಂದ ಮೊದಲು ಇಚ್ಛಾಶಕ್ತಿಯ ಪ್ರೇರಕವಾದ ಶ್ರೀಂ ಬೀಜವನ್ನು ಬರೆಯಲು ಪ್ರಾರಂಭಿಸಬೇಕು? CHAKRABJA ಮಂಡಲದಲ್ಲಿ ನಾವು ದಿಕ್ಕುಗಳನ್ನು ಹೇಗೆ ಸೂಚಿಸಬೇಕು? ನಾವೆಲ್ಲರೂ ಶಾಲೆಯಲ್ಲಿ ಓದುವಾಗ ಭಾರತದ ಭೂಪಟವನ್ನು ಹೇಗೆ ನೋಡಬೇಕು ಎಂಬುದನ್ನು ತಿಳಿದಿದ್ದೇವೆ ಅಲ್ಲವೇ? ಅದನ್ನು ಈಗ ಜ್ಞಾಪಿಸಿಕೊಳ್ಳೋಣ. ಗೋಡೆಗೆ ನೇತು ಹಾಕಿರುವ ಭಾರತದ ಭೂಪಟದ ಎದುರಿಗೆ ನಿಂತುಕೊಳ್ಳೋಣ. ಭೂಪಟದ ಎದುರಿಗೆ ನಿಂತಾಗ ಭೂಪಟದ ಮೇಲ್ಭಾಗವು ಉತ್ತರ ದಿಕ್ಕು ಎಂದು ತಿಳಿಯುತ್ತೇವೆ. ಭಾರತದ ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳನ್ನು ನಾವು ಗುರುತಿಸುತ್ತೇವೆ. ಭೂಪಟದ ಕೆಳಗೆ ದಕ್ಷಿಣದ ದಿಕ್ಕನ್ನು ಗುರುತಿಸುತ್ತೇವೆ. ಪವಿತ್ರ ಕನ್ಯಾಕುಮಾರಿ, ರಾಮಸೇತುಗಳನ್ನು ಭಾರತದ ದಕ್ಷಿಣದಲ್ಲಿ ಗುರುತಿಸುತ್ತೇವೆ. ನಮ್ಮ ಎಡಭಾಗಕ್ಕೆ ಪಶ್ಚಿಮ ದಿಕ್ಕನ್ನು ಗುರುತಿಸುತ್ತೇವೆ. ಸಹ್ಯಾದ್ರಿ ಪರ್ವತ ಶ್ರೇಣಿಗಳು, ಅರಬ್ಬಿ ಸಮುದ್ರ, ಪವಿತ್ರ ದ್ವಾರಕಾ ನಗರಿ ಇತ್ಯಾದಿಗಳು ಭಾರತದ ಪಶ್ಚಿಮದಲ್ಲಿವೆ. ಇನ್ನು ನಮ್ಮ ಬಲಭಾಗದಲ್ಲಿ ಪೂರ್ವ ದಿಕ್ಕನ್ನು ಗುರುತಿಸುತ್ತೇವೆ. ಜಗನ್ನಾಥಪುರಿ, ಬಂಗಾಲ ಕೊಲ್ಲಿಗಳನ್ನು ಪೂರ್ವ ಭಾರತದಲ್ಲಿರುವುದನ್ನು ನಾವು ಕಾಣುತ್ತೇವೆ. ಹೀಗೆ ಎರಡು ಡೈಮೆನ್ಷನ್, ಉದ್ದ ಮತ್ತು ಅಗಲ ಚಿತ್ರಗಳಲ್ಲಿ ದಿಕ್ಕುಗಳನ್ನು ಗುರುತಿಸುವ ವಿಧಾನವಿದೆ. ಇದನ್ನು ಜಿಯಾಗ್ರಫಿಕಲ್ ಸೊಸೈಟಿ ಅವರು ಮಾಡಿದ್ದು. ಇದನ್ನು ವಿಶ್ವದಾದ್ಯಂತ ಈ ರೀತಿ ಭೂಪಟಗಳಲ್ಲಿ ದಿಕ್ಕುಗಳನ್ನು ಗುರುತಿಸುವುದನ್ನು ತಿಳಿಸಿದ್ದಾರೆ. ಎರಡು ಡೈಮೆನ್ಷನ್ ಚಿತ್ರಗಳಲ್ಲಿ ಕೇವಲ ಉದ್ದ ಮತ್ತು ಅಗಲವನ್ನು ಸೂಚಿಸಲಾಗಿದೆ. ಆದರೆ ಮೂರು ಡೈಮೆನ್ಷನ್ ಚಿತ್ರಗಳಲ್ಲಿ ಉದ್ದ ಮತ್ತು ಅಗಲಗಳ ಜೊತೆಯಲ್ಲಿ ಆಳವನ್ನು, ಅಂದರೆ ಎತ್ತರವನ್ನು ಸೂಚಿಸಲಾಗುವುದು. ನಾವು ಈಗಿರೋದೆಲ್ಲ ಮೂರು ಡೈಮೆನ್ಷನ್ ಚಿತ್ರ, ಮೂರು ಡೈಮೆನ್ಷನ್ ಸ್ಪೇಸ್ನಲ್ಲಿ.
ಸನಾತನ ಪರಂಪರೆಯಲ್ಲಿನ ಎರಡು ಡೈಮೆನ್ಷನ್ ಚಿತ್ರಗಳ ದಿಕ್ಕುಗಳನ್ನು ನಾವು ಹೇಗೆ ಗುರುತಿಸುತ್ತೇವೆ? ನಮ್ಮ ಸನಾತನ ಪರಂಪರೆಯಲ್ಲಿ ಒಂದು ಸ್ಕೀಮ್ ಇದೆ. ಈ ಜಿಯೋಗ್ರಫಿ ಭೂಗೋಳದ ಸ್ಕೀಮ್ ಏನಿದೆ, ಭೂಪಟದ ಮೇಲೆ ಉತ್ತರ, ಕೆಳಗಡೆ ದಕ್ಷಿಣ. ಹಾಗೆ ಇಲ್ಲಿ ನಾವು ಒಂದು ರೀತಿ ಬೇರೆ ರೀತಿಯಿಂದ ನಾವು ಗುರುತಿಸುತ್ತೇವೆ. ಇಲ್ಲಿ ಎರಡು ಡೈಮೆನ್ಷನ್ ಚಿತ್ರಗಳಲ್ಲಿ ದಿಕ್ಕುಗಳನ್ನು ಗುರುತಿಸುವ ಬೇರೆ ಬೇರೆ ಪರಂಪರೆಗಳನ್ನು ನಾವು ಕಾಣ್ತೇವೆ. ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡಾಲಜೀಸ್ ಇವೆ, ಮೆಥಡ್ಸ್ ಇವೆ. ಬಹುವಾಗಿ ಅನುಸರಿಸುವ ವಿಧಾನವನ್ನು ನಾವು ಇಲ್ಲಿ ಆಯ್ಕೆ ಮಾಡಿಕೊಳ್ಳೋಣ. ನಾವು ಏನಂದರೆ ಟೂ ಡೈಮೆನ್ಷನ್ ಚಿತ್ರದಲ್ಲಿ ನಮ್ಮ ಸನಾತನ ಪರಂಪರೆಯ ಈ ಚಿತ್ರಗಳನ್ನು ಯಾವ ರೀತಿ ಬಿಡಿಸ್ತಾರೆ, ದಿಕ್ಕುಗಳನ್ನು ಯಾವ ರೀತಿ ಹೇಳ್ತಾರೆ, ಬಹಳ ಬಹಳ ಪ್ರಚಲಿತ ಇರತಕ್ಕಂಥದ್ದು ದಿಕ್ಕುಗಳನ್ನು ಸೂಚಿಸ್ತಕ್ಕಂಥ ಸ್ಕೀಮನ್ನು ನಾವು ಇಲ್ಲಿ ತಗೊಳ್ಳೋಣ. ನಾವೀಗ CHAKRABJA ಮಂಡಲದ ಪಟವನ್ನು ಗೋಡೆಯ ಮೇಲೆ ಹಾಕೋಣ ಅಂದ್ಕೊಳ್ರಿ. ಗೋಡೆಯ ಮೇಲೆ ಹಾಕೋಣ CHAKRABJA ಮಂಡಲ. ಈಗ ಅದರ ಮುಂದೆ ನಾವು ನಿಂತರೆ ಮಂಡಲ ಚಿತ್ರದ ಮೇಲ್ಭಾಗವು ಪೂರ್ವ ದಿಕ್ಕು ಎಂದು ಗುರುತಿಸಲ್ಪಡುವುದು. ಈಗ ನಾವು CHAKRABJA ಮಂಡಲವನ್ನು ಗೋಡೆಗೆ ನೇತು ಹಾಕಿ ಅದರ ಮುಂದೆ ಕೈ ಮುಕ್ಕೊಂಡು ನಿಂತರೆ ನಮಗೇನಾಗ್ತಂದರೆ ಆ ಚಿತ್ರದ ಮೇಲ್ಭಾಗ ಪೂರ್ವ ದಿಕ್ಕು, ತಲೆ ಪೂರ್ವ ದಿಕ್ಕು ಎಂದು, ಮತ್ತು ಮಂಡಲದ ಚಿತ್ರದ ಕೆಳಗಿನ ಭಾಗ ಪಶ್ಚಿಮ ದಿಕ್ಕು, ಅಂದರೆ ನೆಲದ ಹತ್ತಿರ ಪಶ್ಚಿಮ ದಿಕ್ಕು ಎಂದು ಗುರುತಿಸಲ್ಪಡುತ್ತದೆ. ಇನ್ನು ನಮ್ಮ ಎಡಭಾಗವು ಮಂಡಲ ಚಿತ್ರದಲ್ಲಿ ದಕ್ಷಿಣ ದಿಕ್ಕು. ನಮ್ಮ ಏನು ಎಡಭಾಗದ ಅದು ಮಂಡಲದ ಚಿತ್ರದಲ್ಲಿ ದಕ್ಷಿಣ ದಿಕ್ಕೆಂದು ಗುರುತಿಸಲ್ಪಡುವುದು. ಹಾಗೆಯೇ ನಮ್ಮ ಬಲಭಾಗವು ಉತ್ತರ ದಿಕ್ಕು, ಇದು ಪೂರ್ವ ಆದರೆ ಇದು ಉತ್ತರ ದಿಕ್ಕು ಎಂದು ಗುರುತಿಸಲ್ಪಡುವುದು. ಇದೇ ಪದ್ಧತಿಯನ್ನು ನಾವು CHAKRABJA ಮಂಡಲದ ವಿವರಣೆಯನ್ನು ಕಾಡುತ್ತೇವೆ. ನೀವು ಕೆಲವೊಂದು ದೇವಸ್ಥಾನಗಳಲ್ಲಿ ಅಲ್ಲೆಲ್ಲ ಹೋದಾಗ ನೋಡ್ರಿ, CHAKRABJA ಮಂಡಲ ನೇತು ಹಾಕಿದರೆ ಮತ್ತು ಬೇರೆ ಯಾವುದು ಚಿತ್ರಗಳನ್ನು ನೇತು ಹಾಕಿದರೆ ದಿಕ್ಕುಗಳನ್ನು ಈ ರೀತಿಯಲ್ಲೇ ಹೆಚ್ಚಾಗಿ ಸೂಚನೆ ಮಾಡ್ತಾರೆ. ಈಗ ನಾವು ತ್ರಿಕೋಣದಲ್ಲಿ ಮಹಾಲಕ್ಷ್ಮೀ ದೇವಿಯರ ಮೂರು ರೂಪಗಳನ್ನು ಹೇಗೆ ಗುರುತಿಸುವುದು ತಿಳಿದುಕೊಳ್ಳೋಣ. ತ್ರಿಕೋಣದ ನಮ್ಮ ಬಲಭಾಗದ ಮೂಲೆಯಲ್ಲಿ ಇಚ್ಛಾಶಕ್ತಿ ಪ್ರೇರಕವಾದ ಶ್ರೀಂ ಬೀಜವನ್ನು ಬರೀಬೇಕು. ತ್ರಿಕೋಣ ಇದೆ, ನಮ್ಮ ಬಲಭಾಗಕ್ಕೆ ಏನಿದೆ ಅಲ್ಲಿ ನಾವು ಏನಪ್ಪ ಅಂದ್ರೆ ಶ್ರೀಂ ಬೀಜವನ್ನು ಬರೆಯಬೇಕು, ಶ್ರೀದೇವಿ, ಅದು ಉತ್ತರ ದಿಕ್ಕಿಗೆ ಆಗ್ತದೆ. ತ್ರಿಕೋಣದ ನಮ್ಮ ಎಡಭಾಗದ ಮೂಲೆಯಲ್ಲಿ ಕ್ರಿಯಾಶಕ್ತಿಗೆ ಪ್ರೇರಕವಾದ ಕ್ಲೀಂ ಬೀಜ ಮಂತ್ರವನ್ನು ಬರೀಬೇಕು, ಭೂದೇವಿ. ಭೂದೇವಿನ ಏನಪ್ಪ ಅಂದ್ರೆ ದಕ್ಷಿಣ ದಿಕ್ಕಿಗೆ ಬರಿತೇವೆ. ತ್ರಿಕೋಣದ ಮೇಲಿನ ಮೂಲೆ ಭೂಪಟದ ಪೂರ್ವ ಭಾಗ ಮೇಲೆಯಲ್ಲಿ ಪೂರ್ವ ಭಾಗ ಆಗ್ತದೆ, ಮೂಲೆಯಲ್ಲಿ ಭೂಪಟದ ಪೂರ್ವ ಭಾಗದ ಮೂಲೆಯಲ್ಲಿ ಜ್ಞಾನಶಕ್ತಿಗೆ ಪ್ರೇರಕವಾದ ಹಿರಿಂ ಬೀಜವನ್ನು ಬರೆಯಬೇಕು, ದುರ್ಗಾದೇವಿ. ತ್ರಿಕೋಣದಲ್ಲಿ ಈಗ ನಾವು ರಮಾದೇವಿಯವರ ಎಲ್ಲ ಮೂರು ರೂಪಗಳನ್ನು ಗುರುತಿಸಿದ್ದೇವೆ. ಶ್ರೀ, ಭೂ, ದುರ್ಗಾ ಮೂರು ರೂಪಗಳನ್ನು ಗುರುತಿಸಿದ್ದೇವೆ. ತ್ರಿಕೋಣ ಫುಲ್ ಆಗಿದೆ. ತ್ರಿಕೋಣದಲ್ಲಿ ಕೆಲವರು ಬೇರೆ ಬೇರೆ ಪರಂಪರೆಯನ್ನು ಇಟ್ಕೊಂಡಿರ್ತಾರೆ. ನಾವು ಶ್ರೀ, ಭೂ, ದುರ್ಗಾ ಹೀಗೆ ನಾವು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಕೆಲವರು ಶ್ರೀ, ಭೂ, ದುರ್ಗಾ ಅಂತ ಕೆಲವರು ಆ ರೀತಿ ಪ್ರಾರಂಭ ಮಾಡಿರ್ತಾರೆ. ಒಟ್ಟಿನ ಮೇಲೆ ನಮಗೀಗ ಏನಂದ್ರೆ ಅಧ್ಯಯನದ ದೃಷ್ಟಿಯಿಂದ, ನಮಗೆ ತಿಳುವಳಿಕೆ ಬೇಕಾದ ದೃಷ್ಟಿಯಿಂದ ಈಗ ನಾವು ಈ ಬಹಳ ಜನರು ಏನು ಅಡಾಪ್ಟ್ ಮಾಡಿಕೊಂಡಿದ್ದಾರಲ್ಲ, ಯಾರು ಫಾಲೋ ಮಾಡ್ತಾ ಇದ್ದಾರಲ್ಲ, ಅದನ್ನೇ ನಾವೀಗ ಮಾಡೋಣ. ಶ್ರೀ ಭೂ ದುರ್ಗ. ಶ್ರೀ ರಮಾದೇವಿಯರ ಮೂರು ರೂಪಗಳ ಮಹತ್ವ ಏನು, ಅವುಗಳಿಗೆ ಸಂಬಂಧಿಸಿದಂತೆ ಪರಮಾತ್ಮನ ರೂಪಗಳು ಇತ್ಯಾದಿ ವಿಚಾರಗಳನ್ನು ನಾವು ಮತ್ತೆ ತಿಳ್ಕೊತಾ ಹೋಗೋಣ. ಈಗ ಒಟ್ಟಿನ ಮೇಲೆ ಏನಂತಂದರೆ ಶ್ರೀ ಭೂ ದುರ್ಗಾ ರೂಪಗಳನ್ನು ನಾವು ಬರೆದಿವಿ. ಅದರಲ್ಲಿ ಕೂಡ ಬೇರೆ ಬೇರೆ ಸ್ಕೀಮ್ಗಳಿದ್ದಾವೆ. ಅದನ್ನು ಮೇಲೆ ಶ್ರೀ, ಕೆಳಗಡೆ ಭೂ, ಕೆಲವು ದುರ್ಗಾ ಅಂತ ಕೆಲವು ಕಡೆ ನಾವು ಕಾಣ್ತೇವೆ. ಒಟ್ಟಿನ ಮೇಲೆ ಏನೂ ತೊಂದರೆ ಇಲ್ಲ. ಯಾಕಂದರೆ ಇದು ಶ್ರೀ ಭೂ ದುರ್ಗಾ ರೂಪಗಳು ಮತ್ತು ಪರಮಾತ್ಮನ ಗೃಹಿಣಿ ರೂಪ, ಅಂ ಅಹ ಓಂ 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 ಗೃಹಿಣಿ ಓಂ ಅಂ ಅಹ ಇತ್ಯಾದಿ ಎಲ್ಲ ಅಂದರೆ ಇವೆಲ್ಲ ನಮ್ಮ ಪಂಚಭೌತಿಕ ಹಿಡಿತದಲ್ಲಿ ಬಿಟ್ಟು ಬೇರೆ ಇದೆ. ಅದು ಜ್ಞಾನಾನಂದವಾದಂತಹ ರೂಪ. ಉದಾಹರಣೆಗೆ ಈ ಒಂದು ಜಗತ್ತಿನಲ್ಲಿ ಇದು ಏನು ತ್ರಿಗುಣಗಳಿಂದ ಆದಂತಹ ಒಂದು ಜಗತ್ತಿದೆಯಲ್ಲ, ಪಂಚೀಕರಣದಿಂದ ಆದಂಥ ಜಗತ್ತಿದೆ, ಅದಕ್ಕೆ ನಾಶ ಇದೆ. ಇದು ಪಂಚೀಕರಣದಿಂದ ಆದಂತಹದ್ದಲ್ಲ. ಏನೆಂದರೆ ಶ್ರೀದೇವಿಯ ಸ್ಥಾನ, ಪರಮಾತ್ಮನ ಸ್ಥಾನ, ಇವು ತ್ರಿಧಾಮಗಳಲ್ಲಿರ್ತಕ್ಕಂಥ ಸ್ಥಾನಗಳು. ಶ್ವೇತದ್ವೀಪ, ಅನಂತಾಸನ ಮತ್ತು ವೈಕುಂಠ ಈ ದೀಪಗಳು ಏನಪ್ಪ ಅಂದರೆ ಅಪ್ರಾಕೃತ ರೂಪಗಳು, ಅಪ್ರಾಕೃತ ದೀಪಗಳಲ್ಲಿ ದಿಕ್ಕಿನ ಪ್ರಶ್ನೆಯೇ ಇಲ್ಲ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಆದ್ದರಿಂದ ಹೇಗೆ ಮಾಡಿದರೂ ಓಕೆ. ಇನ್ನು ಮುಂದೆ ರಮಾದೇವಿಯರ ರೂಪಗಳ ಮಹತ್ವ ಏನು ಮತ್ತು ಅವುಗಳಿಗೆ ಸಂಬಂಧಿಸಿದಂತಹ ಪರಮಾತ್ಮನ ರೂಪಗಳು ಇತ್ಯಾದಿ ಮಾಹಿತಿಗಳನ್ನು ನಾವು ಮತ್ತೆ ಮುಂದಿನ ಪಾಠದಲ್ಲಿ ತಿಳ್ಕೊಳ್ತಾ ಹೋಗೋಣ. ಒಟ್ಟಿನ ಮೇಲೆ CHAKRABJA MANDALAವನ್ನು ಅಧ್ಯಯನ ಮಾಡ್ತಕ್ಕಂಥ ನಮ್ಮ ವಿದ್ಯಾಲಯದ ಬಂಧುಗಳು ಪದೇ ಪದೇ ಕೇಳಬೇಕು. ಮೊದಲಿಂದನೂ ಒಂದು ಪ್ಲೇ ಲಿಸ್ಟ್ ಹಾಕೊಂಡ್ಬಿಟ್ರೆ ಒಂದರಿಂದ ಹಿಂಗೆ ಕಂಟಿನ್ಯೂಸ್ ಹಾಕ್ಕೊಂಡು ಹೋದರೆ ಏನಾಗ್ತದೆ, ನಿಮಗೆ ಅದು ಅಚ್ಚೊತ್ತದೆ. ಅದನ್ನು ನಾವು ಮುಂದೆ ಧ್ಯಾನದಲ್ಲಿ ಅದನ್ನು ನಾವು ನೆನಪಿಗೆ ತಂದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.